ಬೀದರ್ ಜಿಲ್ಲೆಯ ಪ್ರತಿಭಾವಂತ ಮಕ್ಕಳಿಗೂ ಮತ್ತು ಪ್ರತಿಭಾವಂತ ಮಾಡ್ತಕ್ಕಂಥ ಆಸಕ್ತಿ ಉಳ್ಳತಕ್ಕಂಥ ಎಲ್ಲ ಪಾಲಕರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಫಿಸಿಕ್ಸ್ ವಾಲಾ ಏನು ಕೋಚಿಂಗ್ ಸೆಂಟರ್ ನಾವು ಬೀದರ್ದಲ್ಲಿ ತರಬೇಕಾದ್ರೆ ನಮ್ಮ 20-25 ವರ್ಷದಿಂದ ನಮ್ಮ ಕನಸಿತ್ತು. ಏನಪ್ಪ ಅಂತಂದರೆ, ಬೀದರ್ದಲ್ಲಿ ಏನಾದರೂ ಒಂದು ಒಳ್ಳೆಯ ಎಜುಕೇಷನ್ ತರಬೇಕು, ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು. ನಮಗೇನೂ ಸಿಗಲಿಲ್ಲ, ಆದರೆ ಬೀದರ್ದ ಮಕ್ಕಳಿಗೆ ನಾವು ಇಷ್ಟೊಂದು ಏನೋ ಒಂದು ಎಕ್ಸ್ಪೀರಿಯನ್ಸ್ದಲ್ಲಿ ನಮ್ಮ ಹತ್ರ ಏನು ಕಮ್ಮಿ ಇದೆ ಅಂತ ಹುಡುಕಾಡಿ ಹುಡುಕಾಡಿ ಬೇರೆಯವರೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೇರೆ ಎಜುಕೇಷನ್ ಇನ್ಸ್ಟಿಟ್ಯೂಟ್ದವರು ಅವರವರ ಲಿಮಿಟ್ದಲ್ಲಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬೀದರ್ ಮಕ್ಕಳಿಗೆ ಒಳ್ಳೆಯ ಎಜುಕೇಷನು ಕೊಡ್ತಾ ಇದ್ದಾರೆ. ಅದರಲ್ಲೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಮತ್ತು ಅಫೋರ್ಡೆಬಲ್ ಅಂದರೆ ಯಾರಿಗೆ ಮಕ್ಕಳಿಗೆ, ಭಾಳಷ್ಟು ಬಡ ಮಕ್ಕಳಿಗೆ ಜಾಸ್ತಿ ಹಣ ಕೊಟ್ಟು ಓದಿಸ್ಲಿಕ್ಕೆ ಆಗಲಿಲ್ಲ ಅಂತಂದರು ಅವ್ರ ಲಿಮಿಟೇಷನ್ದಲ್ಲಿ ಎಷ್ಟಿತ್ತು ಅಷ್ಟರಲ್ಲೇ ಅವರಿಗೆ ಉನ್ನತವಾದಂಥ ಒಂದು ಶಿಕ್ಷಣ ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿಂದ ಎಲ್ಲ ಬೀದರ್ ಮಕ್ಕಳು ದೆಹಲಿ ಕಡೆ ಹೋಗಬೇಕು, ದೆಹಲಿದಲ್ಲಿ ಕೋಚಿಂಗ್ ತಗೋಬೇಕು, ದೆಹಲಿದಲ್ಲಿ ಆ ಫಿಸಿಕ್ಸ್ ವಾಲಾ ಆಗಲಿ ಮತ್ತೊಂದು ಇನ್ನೊಂದು ಈ ಇನ್ನಿತರ ಯಾವ್ಯಾವುದು ಕೋಚಿಂಗ್ ಸೆಂಟರ್ಸ್ ಇದೆ ಅಲ್ಲಿ ಹೋಗ್ಬೇಕನ್ನೋ ಒಂದು ಆಸಕ್ತಿ ಅಥವಾ ಹುಮ್ಮಸ್ಸು ಇರ್ತಿತ್ತು. ಅದನ್ನೇ ಅದು ಒನ್ ವೇ ಆಗ್ತಿತ್ತು, ಬೀದರ್ ಟು ದೆಹಲಿ ಇರ್ತಿತ್ತು. ಆದರೆ ಈಗ ನಾವು ನಮ್ಮ ಪ್ರಯತ್ನ ಪಟ್ಟು ನಾವು ಡೆಲ್ಲಿ ಟು ಬೀದರ್ಗೆ ಅದೇ ಫ್ಯಾಕಲ್ಟಿ, ಅದೇ ಸ್ಟಾರ್ ಫ್ಯಾಕಲ್ಟೀಸನ್ನ ನಾವು ಡೆಲ್ಲಿನಿಂದ ಬೀದರ್ಗೆ ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅದಕ್ಕೋಸ್ಕರ ಬೀದರ್ನ ಎಲ್ಲ ಬೀದರ್ ಜಿಲ್ಲೆ ಅಲ್ಲದೆ ಇದು ಫಿಸಿಕ್ಸ್ ವಾಲಾ ನಮ್ಮದು ಗುಲ್ಬರ್ಗ ಡಿವಿಷನ್ದಲ್ಲಿ ಇದು ಫಸ್ಟ್ ಟೈಮ್ ನಮಗೆ ಅಲಾಟ್ ಆಗಿರೋದು. ಇದು ನಮ್ಮ ಒಂದು ಪುಣ್ಯನೋ ಅಥವಾ ನಮ್ಮ ಒಂದು ಸದಾವಕಾಶ ನಮಗೆ ಸಿಕ್ಕಿದೆ. ಅದರ ಪ್ರಯುಕ್ತ ಎಲ್ಲ ನಮ್ಮ ಬೀದರ್ನ ಮಕ್ಕಳು ಅಥವಾ ನಮ್ಮ ಒಳ್ಳೆ ಆಸಕ್ತಿ ಉಳ್ತಕ್ಕಂಥ ಎಲ್ಲ ಪಾಲಕರು, ಮಕ್ಕಳಿಗೆ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥ ಆಸಕ್ತಿ ಉಳ್ತಕ್ಕಂಥ ಎಲ್ಲ ಪೇರೆಂಟ್ಸ್ನಲ್ಲಿ ಒಂದು ವಿನಂತಿ ಏನಂತಂದರೆ, ಈ ಫಿಸಿಕ್ಸ್ ವಾಲಾದ ಒಂದು ಸದುಪಯೋಗ ತಾವೆಲ್ಲರೂ ಬಳಸ್ಕೊಂಡು ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ನಾಗರಿಕತೆ, ಒಳ್ಳೆ ಉನ್ನತ ಇದರಲ್ಲಿ ನಾವು ಇನ್ನೊಂದು 5 ವರ್ಷದಲ್ಲಿ ನಾವು ಬೆಳಕು ಕಾಣಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಫಿಸಿಕ್ಸ್ ವಾಲಾನ ಸೆಂಟರ್ನ ಇಲ್ಲಿ ಬೀದರ್ನಲ್ಲಿ ತಂದಿದ್ದೀವಿ. ಆದರೆ ಇನ್ನೊಂದು ಸಲ ಮತ್ತೆ ಪುನಃ ಪುನಃ ನಾವು ಇದೇ ಕೇಳ್ಕೊಳ್ಳೋದ್ರಿಂದ ಇದರ ಸದುಪಯೋಗ ಎಲ್ಲರಿಗೂ ಸಿಗಲಿ ಅಂತ ಹಾರೈಸ್ತಾ ಹಾರೈಸ್ತೇನೆ. ಧನ್ಯವಾದ. ಬಿಟ್ಟವರಿಗೆಲ್ಲ, ಶಾಲೆಗೆ ಹೋದವರಿಗೆಲ್ಲ, ಇದು ಎಲ್ಲರಿಗೂ ಇದೆ. ಫೌಂಡೇಶನ್ ಕೋರ್ಸ್ ಇದೆ. ಫೌಂಡೇಶನ್ ಅಂದರೆ ಮೊದಲಿಗೆ ಫೌಂಡೇಶನ್ ಅಂದರೆ 8, 9, 10th ಮಕ್ಕಳಿಗೆ ಫೌಂಡೇಶನ್ ಫಸ್ಟ್ ಬೇಸಿಕ್, ತಾವು ಏನಾಗಬೇಕು, ಮುಂದೆ ಏನಿದೆ, ಇದರ ಪ್ರಯುಕ್ತ ಇದರ ಒಂದು ಇಂಪಾರ್ಟೆನ್ಸ್ ಏನದ. 8, 9, 10th ಓದಿದ್ರೆ ಮತ್ತು PUCದಲ್ಲಿ ಎಷ್ಟು ಯೂಸ್ಫುಲ್ ಆಗುತ್ತೆ, PUCದಲ್ಲಿ ಕೆಸೆಟ್ ಆಗಲಿ, ನೀಟ್ ಆಗಲಿ, JEE ಆಗಲಿ, ಇದರಲ್ಲಿ ಯಾವ ಥರದ ಒಂದು ಸಿಲೆಬಸ್ ಇರುತ್ತೆ, ಅವರಿಗೆ ಸಂಪೂರ್ಣವಾಗಿ ಇದರ ನಾಲೆಜ್ ಕೊಟ್ಟು ಅವರಿಗೆ ಯಾವುದೇ ರೀತಿ ಪರೀಕ್ಷೆದ ಭಯ ಭೀತಿ ಇಲ್ಲದೇ ನಿರ್ಭಯವಾಗಿ ಅವರು ಎಕ್ಸಾಮ್ದಲ್ಲಿ ಅಟೆಂಡ್ ಮಾಡಿ ಅವರ ಒಂದು ನ್ಯಾಷನಲ್ ಲೆವೆಲ್ದಲ್ಲಿ ಅವರ ಹೆಸರು ಮುಂಚೂಣಿದಲ್ಲಿ ಬರಬೇಕನ್ನೋ ಒಂದು ಆಸಕ್ತಿ ನಮ್ಮದದ. ಸೊ ಅದೇ ರೀತಿ ನಾವು ಈ ವರ್ಷ ಶುರು ಮಾಡಿದಾಗ ಅಟ್ಲೀಸ್ಟ್ ನಾವು 30ರಿಂದ 50 ಮಕ್ಕಳು ಇಂಡಿಯಾ ಲೆವೆಲ್ದಲ್ಲಿ ಫಸ್ಟ್ ಬರಬೇಕನ್ನೋ ಒಂದು ಆಸಕ್ತಿ ನಮ್ದು ಅದ. ಇದ್ರ ಮೇಲೆ ದೇವರಿದ್ದಾನೆ, ನಮ್ಮ ಶತಪ್ರಯತ್ನ ನಾವು ಮಾಡ್ತೀವಿ. ಅಟ್ಲೀಸ್ಟ್ ಒಂದು 50 ಮಕ್ಕಳಿಗಾದರೂ ನಾವು ಇದು ಬೀದರ್ ಜಿಲ್ಲೆಯಲ್ಲಿ ಅಲ್ಲ, ಸ್ಟೇಟ್ದಲ್ಲಿ ಅಲ್ಲ, ನ್ಯಾಷನಲ್ ಲೆವೆಲ್ದಲ್ಲಿ ನಮ್ಮ ಮಕ್ಕಳು ಮುಂದೆ ಬರಬೇಕನ್ನೋ ಒಂದು ಆಸೆಯಲ್ಲಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಧನ್ಯವಾದ.
ಸರ್, ಇದು ಎಷ್ಟು ತಿಂಗಳ ತರಬೇತಿ ಇರುತ್ತೆ ಸರ್ ಕೋರ್ಸು?
ಇದು ವರ್ಷ ಎಲ್ಲ ಇರುತ್ತೆ, ಬ್ಯಾಚ್ ವೈಸ್ ಇರುತ್ತೆ, ವರ್ಷ ಎಲ್ಲನೂ ನಿರಂತರ ಇರ್ತದೆ. ಎಲ್ಲ ನಮ್ಮ ಇಲ್ಲಿ ಫೆಸಿಲಿಟೀಸ್, ಈಗ ಇದು ಮೊದಲು ಕುದುರೆ ಫಂಕ್ಷನ್ ಹಾಲ್ ಇತ್ತು, ಅದನ್ನು ನಾವು ಪರಿವರ್ತಿಸಿ ಫಿಸಿಕ್ಸ್ ವಾಲಾ ಕೋಚಿಂಗ್ ಸೆಂಟರ್ ಮಾಡ್ತಾ ಇದ್ದೀವಿ. ಫಿಸಿಕ್ಸ್ ವಾಲಾದವ್ರದ್ದೇ ಒಂದು ಸ್ಟ್ಯಾಂಡರ್ಡ್ ಇದೆ, ಅಂದರೆ ಇದೇ ಥರ ಇರಬೇಕು, ಇದೇ ಕಲರ್ ಇರಬೇಕು, ಇಂತಿಷ್ಟನೇ ಇರಬೇಕು, ಇಷ್ಟೇ ಸೈಜ್ ಇರಬೇಕು, ಮತ್ತು ಫುಲ್ಲಿ AC, 100% AC, ಮತ್ತು 24 ಅವರ್ಸ್ ನಾವು ಲೈಬ್ರರಿ ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ ವಿತ್ ಸೆಕ್ಯೂರಿಟಿ ಸಹ. ಅವ್ರು ಹೆಣ್ಮಕ್ಳು ಇರಲಿ, ಗಂಡು ಮಕ್ಕಳು ಇರಲಿ, ಸಪ್ರೇಟಾಗಿ ಹೆಣ್ಮಕ್ಳಿಗೆ, ಸಪ್ರೇಟಾಗಿ ಗಂಡು ಮಕ್ಕಳಿಗೆ ಎಲ್ಲ ಫೆಸಿಲಿಟೀಸ್ ಇರುತ್ತೆ. ಫುಲ್ಲಿ AC ಇರುತ್ತೆ. ಯಾವುದೇ ಮಗು ಚೆನ್ನಾಗಿ ಓದಬೇಕಂತಂದಾಗ ಅವ್ರಿಗೆ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಬೇಕು, ಅವ್ರಿಗೆ ಬಂದಾಗ ಕಂಫರ್ಟ್ ಅನಿಸ್ಬೇಕು, ಅವರಿಗೆ ಓದೋದು ಬಿಟ್ಟರೆ ಬೇರೆ ಚಿಂತೆ ಬರಬಾರ್ದು. ಆ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ಹೊಟ್ಟೆ ಹಸಿದಾಗ ಅವ್ರಿಗೆ ಏನು ಬೇಕು ಆ ಎಲ್ಲ ಸವಲತ್ತನ್ನು ಕೂಡಿಸಿ ಬರೀ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆನೇ ಚಿಂತೆ ಇರಬೇಕು, ಬೇರೆ ಕಡೆ ಯಾವುದೇ ಗಮನ ಹರಿಸದಂಗೆ ನಾವು ಅಂತಂಥ ಫ್ಯಾಕಲ್ಟೀಸ್, ಈಗ ನಾಳೆ ಇಬ್ಬರು ಸ್ಟಾರ್ ಫ್ಯಾಕಲ್ಟೀಸ್ ಬರ್ತಾಯಿದ್ದಾರೆ, ಅಂದರೆ ಅತ್ಯುನ್ನತ ಆ ಸಬ್ಜೆಕ್ಟ್ದಲ್ಲಿ ಪೂರ್ಣ ಪರಿಣಿತ, ಅಂದರೆ ಮಕ್ಕಳಿಗೆ ಯಾವ ರೀತಿಯಲ್ಲಿ ಓದಿಸಿದ್ರೆ ಎಷ್ಟು ಚೆನ್ನಾಗಿ ತಿಳ್ಕೊತಾರೆ, ಇಲ್ಲಾಂದರೆ ಈ ಸರ್ ಸರಿಯಿಲ್ಲ, ಆ ಸರ್ ಸರಿಯಿಲ್ಲ ಅನ್ನೋ ಒಂದು ಮಾತೇ ಬರೋದಿಲ್ಲ. ಅಷ್ಟೊಂದು ಅವರು ಸೈಕಾಲಜಿಕಲಿ ಪರ್ಫೆಕ್ಟಾಗಿ ಇದ್ದಂಥವ್ರು ಇರ್ತಾರೆ. ಯಾವ ಮಕ್ಳಿಗೆ ಯಾವ ಥರ ಹೇಳಬೇಕು, ಈ ಮಕ್ಕಳಿಗೆ ತಿಳಿಲಿಲ್ಲ ಅಂದರೆ ಈ ಥರ ಹೇಳಬೇಕು, ಈ ಥರ ತಿಳಿಲಿಲ್ಲ ಅಂದರೆ ಇನ್ನೊಂದು ಥರ ಹೇಳಬೇಕು. ಬಟ್ ಯಾವುದೇ ಥರ ಹೇಳಿದ್ರೂ ಕೂಡ ಆ ಮಗು ಪರ್ಫೆಕ್ಟ್ ಆಗಬೇಕು. ಯಾವುದೇ ಎಕ್ಸಾಮ್ ಅಟೆಂಡ್ ಮಾಡಬೇಕಾದ್ರೆ ಅದು ನಿರ್ಭೀತವಾಗಿ ಹೋಗಿ, ಅಂಜಿಕೆ ಇಲ್ದೇ ಹೋಗಿ, ಇಲ್ಲಾಂದರೆ ನಮ್ಮ ಮಕ್ಕಳು ಯಾವ ಥರ ಹೋಗ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿದೆ, ಅದನ್ನು ಆ ಒಂದು ಚೇಂಜಸ್ ತರಬೇಕು ಬೀದರ್ದಲ್ಲಿ ಅಂತಂದು ಗುಲ್ಬರ್ಗದಲ್ಲೂ ಇಲ್ಲ, ಗುಲ್ಬರ್ಗ ಡಿವಿಷನ್ದಲ್ಲೂ ಇಲ್ಲ. ಇದು ನಾವು ಫಸ್ಟ್ ಕರ್ನಾಟಕದಲ್ಲಿ ಇದು ಮೂರನೇ ಸೆಂಟರ್ ಆಗಿದೆ ಇಡೀ ಕರ್ನಾಟಕದಲ್ಲಿ.
ಸೊ ಅದರಿಂದ ಇದರ ಉಪಯೋಗ ಎಲ್ಲರೂ ಬೀದರ್ನ ಮಕ್ಕಳು ಒಂದು ವಿತಿನ್ ಒನ್ ಇಯರ್ದಲ್ಲಿ ಇದರ ಚೇಂಜಸ್ ಕಾಣಿಸ್ಬೇಕನ್ನೋ ಆಶಯದಲ್ಲಿ ನಾವು ಇದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್.
ತಮ್ಮೆಲ್ಲರೂ
ಸರ್, ಎಷ್ಟೋ ಜನ ಮಕ್ಕಳಿಗೆ ಓದೋ ಆಸಕ್ತಿ ಜಾಸ್ತಿ ಇದೆ ಸರ್. ಬಟ್ ಅವರು ಬಡ ಕುಟುಂಬದಿಂದ ಬಿಲಾಂಗ್ ಮಾಡ್ತಾರೆ ಸರ್.
ಹೌದು.
ಅಂಥವ್ರಿಗೆ ಏನಾದರೂ ತಾವು ಶುಲ್ಕದ ಏನಾದರೂ ರಿಯಾಯಿತಿ ಕೊಡ್ತೀರಾ ಸರ್?
ಹೌದು. ಹೌದು. ಸೊ ಇದ್ರ ಬಗ್ಗೆ ನಾವು ಎಲ್ಲ ಈಗಾಗಲೇ ಎಲ್ಲ ಸ್ಕೂಲಿಗೆ ಹೋಗಿ ಅವರ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿದ್ದೀವಿ ಅಂತ.
PW NSAT exam, scholarship exam.
Scholarship. ಒಂದು ವೇಳೆ ಬಡತನ ಇದ್ದು ಅವ್ರ ಹತ್ರ ಪ್ರತಿಭೆ ಇದ್ದರೆ ಅವರಿಗೆ ಫ್ರೀ ಆಫ್ ಕಾಸ್ಟ್ ನಾವು ನಮ್ಮ ವತಿಯಿಂದ ಒಂದೊಂದು ಸ್ಕೂಲಿಂದ ಅಟ್ಲೀಸ್ಟ್ ಒಬ್ಬರಿಗೆ, ಇಬ್ಬರಿಗೆ ಒಂದೊಂದು ಸ್ಕೂಲಿಂದ ಹಾಗೆ ಸೆಲೆಕ್ಟ್ ಮಾಡಿದ್ವಿ. ಸುಮಾರು 50ರಿಂದ 60 ಮಕ್ಕಳು ಫ್ರೀಯಾಗಿ.
Audience, welcome the Physics Wala to Bidar. See, till now I guess everything was told. I'll be telling you more extractingly about what exactly how the batches are, ಮತ್ತೆ ಹೇಗೆ ನಡೀತದೆ, ಟೈಮಿಂಗ್ಸ್ ಹೇಗಿರುತ್ತೆ, that I'll be telling you. ಇವಾಗ ನಮ್ಮದು 8, 9, 10th, this is what is foundation. Foundation ಅಂದರೆ most of the students PUCಗೆ ಬಂದರೂ ಸಹ ಒಂದು ಫೋಕಸ್ ಮಾಡೋಕ್ಕಾಗಲ್ಲ. What they want to become? They want to become a doctor or an engineer. So we start teaching them from the foundation to get into one zone. ಅಂದರೆ ನೀಟ್ ಮಾಡಬೇಕು, ಡಾಕ್ಟರ್ ಆಗಬೇಕಂದ್ರೆ it needs lot of effort. 720 marks is not just in small marks. So ಅದಕ್ಕೋಸ್ಕರ ಅದನ್ನು ನಾವು ಫೌಂಡೇಶನಿಂದನೇ ಶುರು ಮಾಡಿಕೊಂಡು ನೀಟ್ಗೆ ಅಥವಾ JEE prepare ಮಾಡ್ತಾ ಇರ್ತೀವಿ. ಸೊ 8, 9, 10th foundation ಇರೋದ್ರಿಂದ ಸ್ಕೂಲ್ಗೆ ಹೋಗಬೇಕು ಮಕ್ಕಳು, ಮತ್ತೆ ಸಂಜೆ ಬಂದಾಗ ಅಥವಾ ಮಾರ್ನಿಂಗ್ ಸೆಷನ್ಸಲ್ಲಿ. ಸೊ ನಾವು ಯೂಶಲಿ ಬೆಳಿಗ್ಗೆ 6 AM to 8 AM one batch ಇರುತ್ತೆ. ಸಂಜೆ, that is in the evening, either from 4 to 8, 6 o'clock is a second batch. ಇನ್ನೂ ತುಂಬ ಲೇಟ್ ಆಗ್ತಿದೆ ಅಂದ್ರೆ ಮಕ್ಕಳಿಗೂ ಸಹ we have 6 o'clock to 8 o'clock batch, that is in the foundation. And for PUC students, we have one session in the morning and one session in the evening. 9 to 1 is one session, then 4 to 8 is the second session. So ಈ ಗ್ಯಾಪಲ್ಲಿ ನಾವು ಪಾಠನ ಮಾಡ್ತಿರ್ತೀವಿ. Then whatever the time is left out, ಆ ಟೈಮಲ್ಲಿ ನಾವು ಡೈಲಿ ಪ್ರಾಕ್ಟೀಸ್ ಪೇಪರ್ ಅಂತ ಹೇಳ್ಬಿಟ್ಟು ಡೈಲಿ ಪ್ರಾಕ್ಟೀಸ್ ಪೇಪರ್ಸ್ನ ಮಾಡಿಸ್ತೀವಿ. ಆ ಡೈಲಿ ಪ್ರಾಕ್ಟೀಸ್ ಪೇಪರ್ಸಲ್ಲೂ ಸಹ if you get some doubts, we have faculties. Like sir told, we have in-house faculties. We have two faculties for per subject. Like physics, we have two faculties. Biology, we have two faculties. So you can go ask the teacher and get your doubts solved then and there in the center itself. So we had a vision from our sir to have some education, a quality education in Bidar. So ಅದಕ್ಕೋಸ್ಕರ ನಮ್ಮ ಈ ಹೋಲ್ ಬಿಲ್ಡಿಂಗ್ನೇ, ನಮ್ಮ ಸ್ವಂತ ಬಿಲ್ಡಿಂಗ್ನೇ, ಈ ಫಂಕ್ಷನ್ ಹಾಲ್ ಅಂತ ಒಂದು ಲ್ಯಾಂಡ್ ಮಾರ್ಕ್ ಇದ್ದಿದ್ದನ್ನ ನಾವು ಚೇಂಜ್ ಮಾಡಿಕೊಂಡು ಇದನ್ನ ಒಂದು ಎಜುಕೇಶನಲ್ ಕ್ಯಾಂಪಸ್ ಅಂತಾನೆ ನಾವು ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀವಿ. So we gonna change the whole four floor building to the Physics Wallah classes. So for that reason we wanted to start somewhere. ಆ ಸ್ಟಾರ್ಟನ್ನೇ ನಾವು ನಾಳೆ ಮಾಡ್ತಾ ಇದ್ದೀವಿ. That is on 8th of December, that is on Sunday. So ಎಲ್ಲರೂ ಪ್ಲೀಸ್ ಟೈಮ್ ಮಾಡಿಕೊಂಡು ಈ ಫಂಕ್ಷನ್ಗೆ ಅಟೆಂಡ್ ಮಾಡಿ. ನಮ್ಮ ಆರಂಭವನ್ನು ಶುರು ಮಾಡ್ತಾ ಇದ್ದೀವಿ. ಸೊ ಈ ಆರಂಭಕ್ಕೆ ನೀವೆಲ್ಲರೂ ಪ್ಲೀಸ್ ಬನ್ನಿ. ಬಂದ್ಬಿಟ್ಟು ಇಲ್ಲಿ ಏನ್ ನಡೀತಿದೆ, ಹೇಗ್ ನಡೀತಿದೆ, ಇದನ್ನ ಹೇಗ್ ಚೇಂಜಸ್ ಮಾಡ್ತೀವಿ, ಇವಾಗ ಇರೋ ಬಿಲ್ಡಿಂಗ್ ನ ನಾವು ಯಾವ ತರ ಮುಂದೆ ಚೇಂಜಸ್ ಮಾಡ್ಕೊಂಡು ಕ್ಲಾಸಸ್ ಆಗುತ್ತೆ ಅಥವಾ ಲೈಬ್ರರೀಸ್ ಆಗುತ್ತೆ ಅಥವಾ ಯಾವ ತರ ಫೆಸಿಲಿಟೀಸ್ ನ ಕೊಡ್ತಾ ಇದೀವಿ ಅನ್ನೋದು ಸಹ ನಾವು ನಾಳೆ ಹೇಳ್ಕೊಡ್ತೀವಿ. ಅಷ್ಟಲ್ದಲೆ ನಮ್ಮ ಸ್ಟಾರ್ ಫ್ಯಾಕಲ್ಟೀಸ್, ನಮ್ಮ ಫಿಸಿಕ್ಸ್ ನ ಇಡೀ ಇಡೀ ಇಂಡಿಯಾಲೇ ಎಲ್ಲಾರ್ಕಿಂತ ಫೇಮಸ್ ಇರೋ ಅಂತ sir, that is Pradeep Shekhawat sir ನಾಳೆ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ Diksha ma'am, she is in biology teacher. So ಅವ್ರು ಸಹ ನಮ್ಮ ಈ ಆರಂಭ ಕಾರ್ಯಕ್ರಮ ಬರ್ತಾರೆ. ಅವ್ರು ಬಂದ್ಬಿಟ್ಟು ಸ್ವತಃ ಅವರೇ ಆಗಿರೋ ಅಂತ ನಮ್ಮ ಫಿಸಿಕ್ಸ್ ವಾಲಾ ಏನಿದೆ, ಹೇಗಿದೆ, ಹೇಗೆ ನಡೀತದೆ, ಯಾವ ತರ ಹೈಬ್ರಿಡ್ ಮಾಡೆಲ್ ಇದೆ, ಯಾವ ತರ ಆಫ್ಲೈನ್ ನಡೀತದೆ, ಅದನ್ನೆಲ್ಲಾನು ನಿಮಗೆ ಇನ್ ಡೀಟೇಲ್ ಆಗಿ ಇನ್ ಡೆಪ್ತ್ ಆಗಿ ಹೇಳ್ಕೊಡ್ತಾರೆ. ವಿತ್ LED ಎಲ್ಲ ಹಾಕ್ಬಿಟ್ಟು ಪ್ರೆಸೆಂಟೇಷನ್ಸ್ ಎಲ್ಲ ಕೊಟ್ಟು ಲೈವ್ ಕ್ಲಾಸಸ್ ಹೇಗೆ ನಡೀತೆ ಅಂತ ಹೇಳ್ಕೊಡ್ತಾರೆ. ಅಷ್ಟಕ್ಕೆ ಬಿಟ್ಟು ಸಹ ನಮ್ಮ ಹತ್ರ ಇಲ್ಲೇ ಆನ್ಲೈನ್ ಇವೆಂಟ್ ಮುಗ್ದಿದ ತಕ್ಷಣನೇ ಆ ಇವೆಂಟ್ ಡೇಗೋಸ್ಕರ ಅಂತ ಒಂದು ಸ್ಪೆಷಲ್ ಡಿಸ್ಕೌಂಟ್ ಸಹ ನಾವು ಇಟ್ಟಿದ್ದೀವಿ. ಆ ಸ್ಪೆಷಲ್ ಡಿಸ್ಕೌಂಟ್ ಏನು ಅಂದ್ರೆ ನಮ್ಮ 30% ಆಫ್ ಟ್ಯೂಷನ್ ಫೀಸ್ ಮೇಲೆ ನಾವು ಡಿಸ್ಕೌಂಟ್ನ ಪ್ರೊವೈಡ್ ಮಾಡ್ತಾ ಇದೀವಿ ಆನ್ the same day. ಅಂದ್ರೆ ನೀವು ಇವೆಂಟ್ ದಿನನೇ ಬಂದು ಇಲ್ಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರಿ ಅಂದ್ರೆ ನಿಮಗೆ 30% ಆಫ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಫ್ರಮ್ the star faculty. ನಮ್ಮ ಸ್ಟಾರ್ ಫ್ಯಾಕಲ್ಟಿಯಿಂದ ನಮಗೆ ಈ ಸ್ಪೆಷಲ್ ಡಿಸ್ಕೌಂಟ್ನ ಸಿಗ್ತಾ ಇದೆ. ಸೊ ದಯಮಾಡಿ ಎಲ್ಲರೂ ಬನ್ನಿ, please everyone, we welcome you to come and attend the program. The landmark is Chidri ರೋಡಲ್ಲಿ ಕುದುರೆ ಫಂಕ್ಷನ್ ಹಾಲ್ ನಾವು ಕನ್ವರ್ಟ್ ಮಾಡಿಕೊಂಡು ಕುದುರೆ ಎಜುಕೇಶನಲ್ ಕ್ಯಾಂಪಸ್ ಮಾಡ್ತಾ ಇದ್ದೀವಿ. So thank you, thank you everyone.
ಇರುತ್ತೆ ಇನ್ ಹೌಸ್ ನಮ್ಮ ಕಡೆ ಇಲ್ಲಿ ಫ್ಯಾಕಲ್ಟಿ ಅವ್ರ ಹತ್ರ ಟ್ರೈನ್ ಆಗಿದ್ದವರು, ಈ JEE NEET ಅನ್ನ ಕ್ವಾಲಿಫೈ ಮಾಡಿದವರು, ಇವ್ರ ಎಕ್ಸಾಮ್ ಅನ್ನ ಬರೆದ್ಬಿಟ್ಟು ಪಾಸ್ ಆಗಿದ್ದಾರೆ. ಇಂಥ ಫ್ಯಾಕಲ್ಟಿ ಏನಿರ್ತಾರೆ ಅಲ್ಲೇ ನಾರ್ತ್ ಇಂದ ಬರ್ದು ಇಲ್ಲಿ ನಮ್ಮ ಹುಡುಗರಿಗೆ ಟೀಚ್ ಮಾಡ್ತಾರೆ. ಸೊ ಎರಡು ಟೈಪಿನ ಫೆಸಿಲಿಟಿ ನಾವು ಹುಡುಗರಿಗೆ ಕೊಡ್ತಾ ಇದೀವಿ. This is the first time ನಾವು ಬೀದರ್ಲ್ಲಿ ಮಾಡ್ತಾ ಇರೋದನ್ನ ಫಸ್ಟ್ ಟೈಮ್ ನಮ್ಮ ಡಿಸ್ಟಿಕ್ಗೆ ಫಸ್ಟ್ ಟೈಮ್ ಆಗ್ತಾ ಇದೆ ಸರ್.
ಮೇನ್ ಫೋಕಸ್ ಇರೋದು JEE, KCET.
NEET, JEE ಮತ್ತೆ ಇದು ಇನ್ನೊಂದು ಸರ್. ಈಗ ಫಸ್ಟ್ ಮುಂಚೆ JEE ಮತ್ತೆ ನೀಟ್ ಅಷ್ಟೇ ಇತ್ತು. ಈಗ ಬೀದರಿಂದಾನೇ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಎಲ್ಲೂ ಲಾಂಚ್ ಮಾಡ್ಬೇಕಂತಾರೆ. ನಮ್ದು ಸೌಭಾಗ್ಯ, ನಮ್ ಕ್ರೌನ್ ಸಿಟಿಯಿಂದ ನಮ್ ಬೀದರಿಂದಾನೇ ಮಾಡ್ತಾ ಇದ್ವಿ. ಫಸ್ಟ್ ಪ್ರೆಸ್ ಮೀಟ್ ಅಲ್ಲಿ ನಾವು ಹೇಳ್ತಾ ಇದ್ದಿದ್ದು KCETನು ಫಿಸಿಕ್ಸ್ ವಾಲಾ ಲಾಂಚ್ ಮಾಡ್ತಾ ಇದೆ. KCET ಇದು this is a real good news. ನಾವು KCET ಮುಂಚೆ ಫಿಸಿಕ್ಸ್ ವಾಲಾದಲ್ಲಿ ಕೊಡ್ತಾ ಇದ್ದಿದ್ದಿಲ್ಲ. ನಾವು ರಿಕ್ವೆಸ್ಟ್ ಮಾಡಿ ನಕುಲ್ ಸರ್ ಆಗಲಿ ಇವರೆಲ್ಲರೂ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ನಮ್ಮ ಹುಡುಗರಿಗೆ ಒಂದ್ ಸ್ವಲ್ಪ ಸಪೋರ್ಟ್ ಬೇಕು ಸರ್ ಪ್ಲೀಸ್, ನಮ್ಮ KCETಗೂ ನಮ್ಮ ಹುಡುಗರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ನಮ್ಮ ಹತ್ರ ಬೇಕಾದಷ್ಟು ಚೆನ್ನಾಗಿ ಫೆಸಿಲಿಟಿ ಇಂಜಿನಿಯರಿಂಗ್ ಕಾಲೇಜಸ್ ಇದೆ. ಸೊ ಅದನ್ನ ಯೂಸ್ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆ ಫೆಸಿಲಿಟಿ ಒಂದು ಟಾಪ್ ರ್ಯಾಂಕಿಂಗ್ ಅಲ್ಲಿ ನಮ್ಮ ಬೀದರ್ ಹುಡುಗರು ಬರಬೇಕು. ನಮ್ಮ ರಿಸಲ್ಟ್ಸ್ ಹೆಂಗಿರುತ್ತೆ, we are down there at the top 5 ಇಲ್ಲಿ ಬರ್ತಾ ಇಲ್ಲ. ನಾವು ಇನ್ ಬಾಟಮ್ 5 ಬಾಟಮ್ 6 ಇಲ್ಲಿ ರಿಸಲ್ಟ್ ಕೊಡ್ತಾ ಇದ್ವಲ್ಲ, we should come in top 5 districts in Karnataka. ಅದು ಫಸ್ಟ್ ಟೈಮ್ ಇದೆ. ಆಫ್ಟರ್ that sir ಹೇಳ್ದಂಗೆ we should come into the top 50 ranks in India. ಈ ರ್ಯಾಂಕ್ ಈ ಉದ್ದೇಶನ ತಗೊಂಡ್ಬಿಟ್ಟು ನಾವು ಬಂದಿದ್ದೀವಿ. ಅದೇ ಉದ್ದೇಶದಿಂದ ಇದು ಸರಿನ ವಿಷನ್ ಅನ್ನು ತಗೊಂಡ್ಬಿಟ್ಟು ನಾವು ಮುಂದುವರಿಸಬೇಕು ಅಂತ ನಾನು ಮತ್ತು ನಮ್ಮ ವೈಫ್ ಅಶ್ವಿನಿ ಕುದ್ರೆ ಅವರು ಇಬ್ರು ಸೇರ್ಬಿಟ್ಟು ಇದೊಂದು ಮಾಡೋಣ. ನಮ್ಮ ಹುಡುಗರ ಹತ್ರ ಟ್ಯಾಲೆಂಟ್ ಇದೆ, ಬಟ್ ಅವರಿಗೆ ಒಂದು ಫೆಸಿಲಿಟಿ ಸಿಗ್ತಾ ಇಲ್ಲ. ಆ ಫೆಸಿಲಿಟಿ ಕೊಡೋಣ, ನಮ್ಮ ಹುಡುಗರನ್ನ ಮುಂದುವರ್ಸೋಣ ಅಂತ this one small vision ಇಂದ ನಾವು ಬರ್ತಾ ಇದೀವಿ. ಇದಕ್ಕೆ ನಿಮ್ಮೆಲ್ಲ ಸಹಕಾರ ಪ್ರೋತ್ಸಾಹನೆ ಬೇಕು. ನಮ್ಮ ಪೇರೆಂಟ್ಸ್ ಎಲ್ಲರೂ ನಮ್ಮ ಹುಡುಗರಿಗೆ ಸಪೋರ್ಟ್ ಮಾಡಬೇಕು. ಅವರೆಲ್ಲ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರೆ ಇದು ಹುಡುಗರಿಗೆ ಬರುತ್ತೆ. ಮತ್ತೆ ನೀವು ಹೇಳ್ದಂಗೆ ಸರ್, ಒಂದು ಬಡವ ಹುಡುಗರು ಬರ್ತಿರ್ತಾರೆ, ಅವ್ರಿಗೆ ಅವಕಾಶ ಅಂದ್ರೆ ಫೈನಾನ್ಷಿಯಲಿ ಅವ್ರಿಗೆ ಸಪೋರ್ಟ್ ಇರಲ್ಲ. ಅವ್ರ ಹತ್ರ ನಾವು ಹೋಗ್ಬಿಟ್ಟು ಅವ್ರ ಸ್ಕೂಲಿಗೆಲ್ಲ ಹೋಗ್ಬಿಟ್ಟು ಎಕ್ಸಾಮ್ಸ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ.
ಆ ಎಕ್ಸಾಮ್ಸ್ ಅನ್ನ ಕಂಡಕ್ಟ್ ಮಾಡಿಬಿಟ್ಟು ಎಲ್ಲರಿಗಿಂತ ಒಳ್ಳೆಯ ಹುಡುಗರನ್ನ ಇಲ್ಲಿ ಕರ್ಕೊಂಡ್ಬಿಟ್ಟು ಫ್ರೀ ಕೋಚಿಂಗ್ ಅನ್ನ ಕೊಡ್ತಾ ಇದೀವಿ ಸರ್. PW NCET ಅಂತ ಅಲಕ್ ಪಾಂಡೆ ಸರ್ ಅನೌನ್ಸ್ ಮಾಡಿದ್ದಾರೆ. 250 crores plus of scholarship ಈ ಎಕ್ಸಾಮ್ ಮೂಲಕ ನಾವು ಕೊಡ್ತಾ ಇದೀವಿ. ಕ್ಯಾಶ್ ಪ್ರೈಸಸ್ ಇರುತ್ತೆ ಮತ್ತು ಫೆಸಿಲಿಟಿ ಆಗಲಿ, ರೆಸಿಡೆನ್ಷಿಯಲ್ ಆಗಲಿ, ಇದಕ್ಕೆಲ್ಲಾನು ಹೆಲ್ಪ್ ಮಾಡುವಂತ ನಾವು ಫೆಸಿಲಿಟಿ ಕೊಡ್ತಾ ಇದೀವಿ. ಹುಡುಗರಿಗೆ ಇಲ್ಲಿ ಬಂದವರಿಗೆಲ್ಲ ನಾವು ಯೂನಿಫಾರ್ಮ್ ನಾವು ಕೊಡ್ತೀವಿ. ಸೊ ಅದೇ ಫೀಸಲ್ಲಿ ಎಲ್ಲಾನು ಬರುತ್ತೆ ಸರ್. ಎಲ್ಲರೂ ಬರಬೇಕು, ಅವ್ರು ಬಂದು ಫೆಸಿಲಿಟಿನ ಯೂಸ್ ಮಾಡ್ಕೋಬೇಕು ಸರ್, ಟೀಚರ್ನ ಯೂಸ್ ಮಾಡ್ಕೋಬೇಕು. ಹುಡುಗರು ಒಂದು ಒಳ್ಳೆ ಉದ್ದೇಶದಿಂದ ಬಂದು ಸ್ಟಡಿ ಮಾಡಬೇಕು. This is the only vision, sir.
Class 8 to 12.
Yes, eight foundation. Foundation ಅಂತಂದ್ರೆ ನಾವು ಏನಾಗುತ್ತೆ, ನಮ್ಮ ಕಡೆ ಸಬ್ಜೆಕ್ಟ್ಸ್ ಎಕ್ಸ್ಟ್ರಾ ಇರುತ್ತೆ, ನಾವು ಲ್ಯಾಂಗ್ವೇಜ್ ಒಂದು ಎಕ್ಸ್ಟ್ರಾ ಕಲಿತಿರ್ತೀವಿ, but we don't get time. 2 ವರ್ಷದಲ್ಲಿ ನಾವು ಒಂದು ಎಕ್ಸಾಮ್ ಅನ್ನು ಕ್ವಾಲಿಫೈ ಮಾಡ್ಬೇಕಂದ್ರೆ it is less time. So ಈ 2 ವರ್ಷದಲ್ಲಿ ನಮ್ಗೆ ಕಂಪ್ಲೀಟ್ ಮಾಡಕ್ ಬರಲ್ಲ ಅಂತ ನಾವೇನ್ ಮಾಡ್ತಾ ಇದೀವಿ, ಹುಡುಗರನ್ನ starting from the basic, same NCERT syllabus, CBSE syllabus ನಮ್ಗೆ ಏನ್ ಇರುತ್ತಲ್ಲ, ಅದು ಸ್ಟೇಟ್ ಸಿಲೆಬಸ್ ಅನ್ನ ಕಂಪೇರ್ ಮಾಡಿಸ್ಬಿಟ್ಟು ಹುಡುಗರು ಕಾಂಪಿಟೇಟಿವ್ ಎಕ್ಸಾಮಿಗೆ ಇಂಡಿಯಾ ಲೆವೆಲ್ಗೆ ಏನು ಓದ್ಬೇಕಲ್ಲ, 8, 9, 10 ಅನ್ನ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಅಂದ್ರೆ ಫಸ್ಟ್ PU, second PU 2 ವರ್ಷ ಅಲ್ಲ, 5 ವರ್ಷದ ಪ್ರಿಪರೇಷನ್ ಇತ್ತಂದ್ರೆ ಹುಡುಗರು ನಮ್ದು ಇನ್ನೂ ಒಳ್ಳೆಯಾಗಿ ರ್ಯಾಂಕ್ಸ್ ಅನ್ನ ತರಬಹುದು. ಈ ಉದ್ದೇಶದಿಂದ ನಾವು ಮಾಡ್ತಾ ಇದೀವಿ sir. So foundation classes 8, 9, 10, 10th standard. ಅದಾದ್ಮೇಲೆ ಫಸ್ಟ್ PU, second PU. ನಮ್ಮ ಕಡೆ ಅಲ್ಲಿ 11th, 12th ಅಂತಾರೆ ಡೆಲ್ಲಿಯಲ್ಲಿ, but this is first PUC and second PUC, pre university college for us. After that ಇಲ್ಲಿ ಬಹಳಷ್ಟು ಜನ ನಮ್ಮ ಹತ್ರ ರಿಸಲ್ಟ್ ತಗೊಂಡಿರೋದಿಲ್ಲ, ಒಳ್ಳೆ ಕಾಲೇಜ್, ಗೌರ್ಮೆಂಟ್ ಕಾಲೇಜ್ ಸಿಗ್ತಾ ಇಲ್ಲ, ಏಮ್ಸ್ ಕಾಲೇಜ್ ಸಿಗ್ತಾ ಇಲ್ಲ. ಸೊ ಆ ಏಮ್ಸ್ ಡೆಲ್ಲಿಲಿ ನಮ್ಮ ಹುಡುಗರು ಓದ್ಬೇಕು, ಏಮ್ಸ್ ನಮ್ಮ ಹತ್ರ ದರ್ಭಂಗಲ್ಲಿ ಓದ್ಬೇಕು, ಆ ಟೈಪ್ ಎಲ್ಲ ನಮ್ಗೆ ಬೇಕಂತಂದ್ರೆ ಒಳ್ಳೆ ಒಂದು ರ್ಯಾಂಕ್ 720 ಮಾರ್ಕ್ಸ್ ನೀಟ್ ಏನ್ ಎಕ್ಸಾಮ್ ಇರುತ್ತೆ, ಅದ್ರ ಅಟ್ಲೀಸ್ಟ್ ನೀವು 680, 690 ಮಾರ್ಕ್ಸ್ ಅಲ್ಲಿ ತಗೊಂಡ್ಬಿಟ್ಟು ಕ್ವಾಲಿಫೈ ಆಗಬೇಕು ಅಂತ ಹುಡುಗರನ್ನ ನಾವು ಇಲ್ಲಿ ರೆಡಿ ಮಾಡ್ತೀವಿ. ಅದಾದ್ಮೇಲೆ ಅವ್ರಿಗೆ ಏನಾಗುತ್ತೆ, ಫ್ರೀ ಎಜುಕೇಶನ್ ಸಿಗುತ್ತೆ ಗೌರ್ಮೆಂಟ್ ಕಾಲೇಜ್ ಸಿಕ್ಮೇಲೆ. ನಮ್ಮ ಹತ್ರ ಏನಿರುತ್ತೆ, 12th standard ಆದ್ಮೇಲೆ ಹುಡುಗರಿಗೆ ಏನಾಗುತ್ತೆ, 560, 570 ಮಾರ್ಕ್ಸ್ ಹಂಗೆ ಬಂದಿರುತ್ತೆ. ಬಟ್ ಅವರಿಗೆ ಅಲ್ಲಿ ಕ್ವಾಲಿಫೈ ಆಗಕ್ಕೆ ಎಷ್ಟು ಬೇಕಾಗಿರುತ್ತೆ? 600, 680 plus marks ಬೇಕಾಗಿರುತ್ತೆ. ಸೊ ಅದಕ್ಕೇನಾಗುತ್ತೆ, ಅದಕ್ಕೇನು ಸಪೋರ್ಟ್ ಬೇಕು ಆ ಎಕ್ಸಾಮ್ಸ್ ಅನ್ನ ಕ್ರ್ಯಾಕ್ ಮಾಡಕ್ಕೆ? ಈ ಎಕ್ಸಾಮ್ಸ್ ಅನ್ನ ಆಲ್ರೆಡಿ ಕ್ವಾಲಿಫೈ ಮಾಡಿದವರು, ಇಷ್ಟು ಮಾರ್ಕ್ಸ್ ತಗೊಂಡಿದ್ದವರು, ಅವರೇ ಅವ್ರಿಗೆ ಕೋಚಿಂಗ್ ಮಾಡ್ತಾರೆ, ಅವ್ರದ್ದೇ ನೋಟ್ಸ್ ಹುಡುಗರು ಫಾಲೋ ಮಾಡ್ತಾರೆ. ಮತ್ತೆ ಇಲ್ಲಿ ಬಂದ್ಬಿಟ್ಟು about 25,000 to 30,000 questions, practice questions ಅನ್ನು ಪ್ರಾಕ್ಟೀಸ್ ಮಾಡ್ತಾರೆ ಸರ್. ಅದು ಮಾಡಿದ್ಮೇಲೆ ಅವ್ರಿಗೆ ಏನಾಗುತ್ತೆ, ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಪ್ರಿಪರೇಷನ್ಸ್ ಇದನ್ನ ಮಾಡಿ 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 ಒಂದ್ ಲೆವೆಲ್ ಹುಡುಗರು ರೆಡಿ ಆದ್ಮೇಲೆ, ಯಾರು ಹುಡುಗರು 12th ಆದ್ಮೇಲೆ ಎಕ್ಸಾಮ್ ಕ್ವಾಲಿಫೈ ಮಾಡಿಲ್ಲ ಅಂತ ಹುಡುಗರು ಮತ್ತೆ ಕೋಚಿಂಗ್ ಕೊಟ್ಬಿಟ್ಟು ನಾವು ಮತ್ತೆ ಅವರಿಗೆ ಇನ್ನೂ ಒಳ್ಳೆ ರ್ಯಾಂಕ್ ಬರಲಿ, ಇನ್ನೂ ಗೌರ್ಮೆಂಟ್ ಟಾಪ್ ಕಾಲೇಜಲ್ಲಿ ಓದ್ಲಿ ಅಂತ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಇದೀವಿ sir.
Plus repeater batch.
Repeater batch sir, dropper or repeater batch same. 12th standard ಆದ್ಮೇಲೆ ಎಕ್ಸಾಮ್ ಕ್ವಾಲಿಫೈ ಆಗಿಲ್ಲ ಅಂತ ಹುಡುಗರನ್ನ ಮತ್ತೆ ತಗೊಂಡ್ಬಿಟ್ಟು ಮತ್ತೆ ಕೋಚಿಂಗ್ ಕೊಡೋದು. So that is known as dropper or repeater batch. So totally these are the courses. Plus ಇದ್ರ ಜೊತೆ KCETನೂ ಬರ್ತಾ ಇದೆ sir. From right to left, I would like to introduce you to our team: Mr. Jagdish, our marketing head, our regional head, Nakul sir from Noida, and Shambhuling sir, the chairman of Kudre Educational Trust, Ashwini madam, the owner of Physics Wala Bidar, and Chaitanya madam, she is the co-counselor for Physics Wala Bidar.
And right now we have come and gathered here for the grand launch of our Aarambh event. तो आरंभ इवेंट ये क्या है, हम लोग बीदर में लॉन्च होने वाले हैं। तो फिजिक्स वाला बीदर ये जो आया है बीदर के लिए, अपने बच्चों के लिए, इसके बारे में एक ब्रीफ इंट्रोडक्शन देना है आपको। और ये क्या है, आरंभ इवेंट हम लोग किसके लिए करते हैं और ये बच्चों के लिए क्या लेकर आया है, अपने बीदर के बच्चों के लिए जो खुशियां लेकर आया है, उसके बारे में हम लोग सब मिलकर आपको थोड़ी थोड़ी जानकारी देंगे। तो मैं रिक्वेस्ट करता हूं नकुल सर से कि अपने फिजिक्स वाला बीदर के बारे में थोड़ा कुछ जानकारी शेयर करें।
Thank you so much.
The press committee of Bidar, we, the team of Physics Wala Bidar, welcome you for the press meet today for the Aarambh event. From my right to left, this is Mr. Jagdish, our marketing head. Then myself, Prasad Salunke, the co-owner of Physics Wala Bidar. Then we have Nakul sir from Noida, Delhi. He is the regional head of Physics Wala. Then we have Sir Shambhuling Kudre sir, our chairman of Kudre Educational Trust. Then Ashwini madam, the owner of Physics Wala Bidar, and our co-counselor Chaitanya. Okay, I welcome you all, and the next things will be shared to you about a brief introduction of what we are going to do. हमारा जो इवेंट है कल का आरंभ इवेंट, हम लोग जो एक लॉन्च करने वाले हैं, हम लोग बीदर में आए हैं, हम लोग बीदर में आए हैं। Okay, welcome to the press committee.